ನಮಸ್ತೆ, welcome to YOYO T V Kannada. ಇಡೀ ನಾಡು ಹಬ್ಬದ ಸಂಭ್ರಮದಲ್ಲಿದೆ. ಎಲ್ಲೆಲ್ಲೂ ಗಣಪತಿ ಬಪ್ಪ ಮೋರ್ಯ ಅನ್ನೋ ಘೋಷಗಳು, ಮೋದಕದ ಸುವಾಸನೆ ಮತ್ತು ಹೂಗಳು, ಸುಂದರ ಅಲಂಕಾರಗಳು ಮನಸ್ಸಿಗೆ ಮುದ ನೀಡ್ತಾ ಇವೆ. ವಿನಾಯಕನನ್ನ ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅದೃಷ್ಟದ ದೇವರು ಅಂತ ಪೂಜಿಸಲಾಗತ್ತೆ. ಯಾವುದೇ ಕೆಲಸ ಶುರು ಮಾಡೋಕ್ಕೂ ಮೊದಲು ಗಣಪತಿಗೆ ಮೊದಲ ಪೂಜೆ ಸಲ್ಲಿಸಲಾಗತ್ತೆ. ದೇಶಾದ್ಯಂತ ಇಂದು ಗಣೇಶನ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗ್ತಿದೆ. ಹಾಗಿದ್ರೆ ಗಣಪನನ್ನ ಮನೆಯಲ್ಲಿ ಪ್ರತಿಷ್ಠಾಪಿಸುವಾಗ ಮತ್ತು ಪೂಜೆ ಮಾಡುವಾಗ ಏನೆಲ್ಲ ನಿಯಮಗಳನ್ನ ನಾವು ಪಾಲಿಸಬೇಕು ಅಂತ ಡೀಟೇಲ್ ಆಗಿ ನೋಡೋಣ ಬನ್ನಿ. ಹೌದು, ಗಣೇಶ ಚತುರ್ಥಿಯನ್ನ ಗಣೇಶನ ಜನ್ಮದಿನವೆಂದು ಆಚರಿಸಲಾಗುತ್ತೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಗಣೇಶ ಜನಿಸಿದ ಅಂತ ನಂಬಿಕೆ ಇದೆ. ಈ ಹಬ್ಬದಂದು ಮಣ್ಣಿನಿಂದ ಮಾಡಿದ ಗಣಪತಿಯನ್ನ ಚತುರ್ಥಿಯ ದಿನದಂದು ಪ್ರತಿಷ್ಠಾಪಿಸಿ ಪೂಜೆ ಮಾಡಲಾಗುತ್ತೆ. ಪೂಜೆ ಮಾಡುವುದಕ್ಕೆ ಎಲ್ಲಾ ಸಮಯವೂ ಶ್ರೇಷ್ಠವಲ್ಲ. ಹಾಗಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಯ ಒಳಗೆ ಗಣಪತಿಯನ್ನ ಪ್ರತಿಷ್ಠಾಪಿಸಿ ಪೂಜಿಸುವುದು ಸಂಪ್ರದಾಯ. ನೀವು ಮನೆಯಲ್ಲಿ ಗಣೇಶ ಮೂರ್ತಿಯನ್ನ ಸ್ಥಾಪಿಸಿ ಪೂಜೆ ಮಾಡುತ್ತಿದ್ದೀರಿ ಅಂತ ಆದ್ರೆ ಕೆಲವು ನಿಯಮಗಳನ್ನ ನೀವು ಪಾಲಿಸುವುದು ಅಗತ್ಯ. ಗಣಪತಿಯ ಮೂರ್ತಿಯನ್ನ ಮಾರುಕಟ್ಟೆಯಿಂದ ತರುವಾಗ ರಾಹುಕಾಲ ಅಥವಾ ಯಮಗಂಡ ಕಾಲದ ಒಳಗೆ ತಂದು ಶುದ್ಧವಾದ ಜಾಗದಲ್ಲಿ ಇಡಬೇಕು. ಪೂಜೆಗೆ ಮುಹೂರ್ತ ಆಗಸ್ಟ್ ಇಪ್ಪತ್ತೇಳರಂದು ಬೆಳಗ್ಗೆ ಹನ್ನೊಂದು ಹನ್ನೆರಡರಿಂದ ಮಧ್ಯಾಹ್ನ ಒಂದು ನಲವತ್ನಾಲ್ಕರವರೆಗೆ. ಗಣಪನನ್ನ ಮನೆಗೆ ಕರೆತಂದ ಬಳಿಕ ಮಹಿಳೆಯರಿಂದ ಆರತಿ ಮಾಡಿಸಿ ಮಂತ್ರ ಪಠನೆಯೊಂದಿಗೆ ಗಣಪತಿಯನ್ನ ಆಹ್ವಾನಿಸಬೇಕು. ನಂತರ ಶುದ್ಧ ನೀರು, ಗಂಧ, ಹೂಗಳಿಂದ ಅಭಿಷೇಕ ಮಾಡಿ ಅಕ್ಕಿಯಿಂದ ಮಾಡಿದ ಪೀಠದ ಮೇಲೆ ಬಾಳೆ ಎಲೆ ಇಟ್ಟು ಅದರಲ್ಲಿ ಗಣಪನನ್ನ ಕೂರಿಸಿ ಪೂಜೆ ಮಾಡಬೇಕು. ಇನ್ನು ಗಣಪನ ಪೂಜೆಗೆ ಬೇಕಾಗುವ ಸಾಮಗ್ರಿಗಳು ಅಂದ್ರೆ ಎರಡು ಬದಿಗಳಲ್ಲಿ ದೀಪವನ್ನ ಹಚ್ಚಿಟ್ಟು ಬಾಳೆ ಕಂಬ ಹಾಗೂ ಹೂವಿನಿಂದ ಮಂಟಪವನ್ನ ಅಲಂಕಾರ ಮಾಡಿ ಅದರ ಒಳಗೆ ಗಣೇಶನನ್ನ ಪ್ರತಿಷ್ಠಾಪಿಸಬೇಕು. ಆಮೇಲೆ ವಿನಾಯಕನಿಗೆ ಪ್ರಿಯವಾದ ಸಿಹಿ ತಿನಿಸು ಮೋದಕ, ತೆಂಗಿನಕಾಯಿ, ಕೊಬ್ಬರಿ, ವೀಳ್ಯದೆಲೆ, ಅಡಿಕೆ, ಬೆಲ್ಲ, ಬಾಳೆಹಣ್ಣು ಇಟ್ಟು ಗಣೇಶನಿಗೆ ಬಾಗಿನ ಅರ್ಪಿಸಬೇಕು. ಹಾಗೆಯೇ ಗರಿಕೆಯ ಹುಲ್ಲು ಮತ್ತು ಕುಂಕುಮ ಅರ್ಚನೆ ಮಾಡುವುದು ಸಂಪ್ರದಾಯ. ಧೂಪ ದೀಪ ಬೆಳಗಿಸಿ ಪೂಜೆ ಮಾಡೋ ಮೂಲಕ ಪರಂಪರೆಯನ್ನ ಮುಂದುವರಿಸಬೇಕು. ಒಟ್ಟಿನಲ್ಲಿ ಗಣೇಶನಿಗೆ ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ಎಲ್ಲವೂ ಕೈಗೂಡುತ್ತೆ ಎನ್ನುವ ನಂಬಿಕೆ ಇದೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.